ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಚೆನ್ನಮ್ಮನ ಕಿತ್ತೂರು ಉತ್ಸವದ ಪೋಸ್ಟರ್.
ನನ್ನ ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ ಹೇಳ್ತಾ, ಇಲ್ಲಿವರೆಗೆ
ಎತ್ತು ಬಿಡ ಬರ.
ಎಲ್ಲಿ ಬರ್ತೈತೆ, ಎಲ್ಲಿ ಬಿಡ್ರಿ ಇಲ್ಲಿ.
ಎರಡು ಕೂಡ ಅಂತ ತಿಳ್ಕೊಂಡಿದ್ನ.
ಯಾರು ಮಾಡ್ಲಪ್ಪ? ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಮೊದಲನೇದಾಗಿ ದೀಪಾವಳಿ ಶುಭಾಶಯಗಳನ್ನ ಹೇಳ್ತಾ, ಇಲ್ಲಿಯವರೆಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಈ ಉತ್ಸವದ ಬಗ್ಗೆ ಸವಿಸ್ತಾರವಾಗಿ ಎಲ್ಲ ನಿಮಗೆ ಹೇಳಿದ್ದಾರೆ, ಮತ್ತು ಅದನ್ನು ರಿಪೀಟ್ ಮಾಡೋದು ಬೇಡ. ಬಹುತೇಕ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ರಾಣಿ ಚೆನ್ನಮ್ಮನ ಉತ್ಸವವನ್ನು ಅದ್ಧೂರಿಯಿಂದ ಮಾಡಬೇಕು ಅನ್ನುವಂಥ ಇಚ್ಛಾಶಕ್ತಿಯಿಂದ ಎಲ್ಲ ಪ್ರಿಪ್ರೇಷನ್ ಆಗಿದ್ದಾವು. ಅದ್ರ ಜೊತೆ ಆ ಹಲವಾರು ಪ್ರಶ್ನೆಗಳನ್ನು ಕೂಡ ತಾವು ಹಾಕಿರಿ, ಪೂರ್ವವಾಗಿ ಮಾಡಬೇಕಾಗಿತ್ತು ಅದು ಇದು ಅಂತ.
ಸರಿ ಇಲ್ಲ.
ಬಿಟ್ಟು ಬಿಡು. ಅದಕ್ಕೆ ಬಹುತೇಕ ಹೋದ ವರ್ಷ ಕಂಪ್ಯಾರಿಸನ್ ಮಾಡತ್ತಿದ್ರಿ, ಎರಡು ನೂರನೇ ವರ್ಷ ಇದ್ದಿದ್ರಿಂದ ಒಂದು ತಿಂಗಳ ಮೊದಲು ಮಾಡಿ ತಯಾರಿ ಮಾಡ್ಕೊಂಡಿದ್ವಿ. But usual every year fifteen to twenty days ಮೊದಲು ಮಾಡ್ತಿದ್ವಿ. ಅದೇ ಪ್ರಕಾರ ಈ ವರ್ಷ ಕೂಡ ಮಾಡಿದೆವು. ಬಟ್ ಯಾವುದೇ ಒಂದು ಕಾರ್ಯಕ್ರಮ ನಾವು ಉತ್ಸವ ಮಾಡಬೇಕಾದ್ರೆ ಅದು ಬಜೆಟ್ ಮೇಲೆ ನಿರ್ಧಾರ ಮಾಡ್ಬೇಕಾಗ್ತಿರ್ತದೆ. ಅದಕ್ಕೆ ಹೋದ ವರ್ಷದ ಏನಿತ್ತು ಅದನ್ನೇ ಇಟ್ಕೊಂಡು ಮಾಡೋಣ ಅನ್ನುವಂಥದ್ದು ಪ್ಲ್ಯಾನ್ ಎ ಆ್ಯಂಡ್ ಬಿ ಇಟ್ಕೊಂಡು ಮಾಡಿದ್ವಿ. ಐದು ಕೋಟಿ ಬಂದ್ರೆ ಏನು ಮಾಡೋನು, ಎರಡು ಕೋಟಿ ಬಂದ್ರೆ ಏನು ಮಾಡೋನು, ಒಂದ ಕೋಟಿ ಬಂದ್ರೆ ಏನು ಮಾಡೋಣ ಅಂತ. ಬಹುತೇಕ ಅವರು ಮೊದಲ ಎರಡು ಕೋಟಿಗೆ ಬಂದು ಮೂರು ಬಂತು, ನಾಲ್ಕು ಬಂತು, ಐದು ಬಂತು, ಹಿಂಗೆ ಅಲ್ಲಿ ತಂದು ನಿಂದಿರಿಸಿದೆವು. ಆದರೂ ಕೂಡ ಹೋದ ವರ್ಷಕ್ಕೆ ಯಾವುದೇ ರೀತಿಯಿಂದ ಯಾವುದೂ ಕಮ್ಮಿ ಇಲ್ದಂಗೆ ಈ ಈ ವರ್ಷ ಕೂಡ ಉತ್ಸವನ ಮಾಡುವಂಥ ಪ್ರಯತ್ನ ಮಾಡ್ತೇವೆ. ಯಾಕಂದ್ರೆ ಮಾಡೋಕ್ಕಾಗಲಿ ಹೋದ ಸಲ ಸ್ವಲ್ಪ ಎರಡು ಮೂರು ಕಾರ್ಯಕ್ರಮ ಜಾಸ್ತಿ ಆದಿದ್ದರಿಂದ ಸ್ವಲ್ಪ ಬಜೆಟ್ದಲ್ಲಿ ಕೊರತೆ ಆಯಿತು. ಈ ವರ್ಷ ಅದನ್ನು ನೀಗಿಸಿ ಉತ್ಸವನ ಯಥಾಸ್ಥಿತಿಯಾಗಿ ಕೊಡ್ತೀವಿ. ಯಾಕಂದ್ರೆ ಕಿತ್ತೂರು ಅಲ್ಲದ ಬೈಲಹೊಂಗಲ್ ಹಾಗೂ ಬೆಳಗಾವಿ ಎರಡು ಎಕ್ಸ್ಟ್ರಾ ಆಗಿದ್ದು ಕಾರ್ಯಕ್ರಮ ನಮಗೆ. ಈ ವರ್ಷ ಅವು ಇಲ್ಲದಂದ್ರೆ ನಾವು ಬಾಕಿ ಮುಗಿಸಿ ಕೂಡ ಒಳ್ಳೆ ರೀತಿಯಿಂದ ಈ ಉತ್ಸವನ ಆಚರಿಸ್ಬೇಕು ಅನುಕೂಲ ಆಗ್ತದೆ.
ಸಿ ಎಂ ಬರ್ತಾರೆ ಸರ್, ಸಿ ಎಂ
ಬರ್ತಾರೆ, ಸಮಾರೋಪ ಸಮಾರಂಭಕ್ಕೆ ಬರ್ತೇನೆ ಅಂತ ಹೇಳಿದ್ದಾರೆ.
ಇಲ್ಲ ಸರ್, ಉದ್ಘಾಟನೆ ಆಮಂತ್ರಣ ಪತ್ರಿಕೆಯಲ್ಲಿ ಉದ್ಘಾಟನೆ ಕಾರ್ಯಕ್ರಮ
ಇತ್ತು ಅವ್ರದ್ದೊಂದು ಏನೋ ಅಂದಿದಾದ್ರಿಂದ ಡೆಫಿನೆಟಾಗಿ ನಾ ಟ್ವೆಂಟಿ ಫಿಫ್ತ್ I come ಅಂತ ಹೇಳಿದ್ದಾರೆ.
ಇನ್ನುಳಿದಂತೆ ಮತ್ತೆ ಯಾರು ಬರ್ತಾ ಇದ್ದಾರೆ?
ಮತ್ತು ಯಥಾಸ್ಥಿತಿ ಕೃಷ್ಣ ಬೈರೇಗೌಡರನ್ನ ಆಹ್ವಾನ ಮಾಡಿದ್ವಿ ಆ ಓಪನಿಂಗಕ್ಕೆ, ರೆವಿನ್ಯೂ ಮಿನಿಸ್ಟರ್ ಅವ್ರನ್ನ. ಅದ್ರ ಜೊತೆ ಧಾರವಾಡ ಉಸ್ತುವಾರಿ ಸಚಿವರಾದಂಥ ಲಾಡ್ ಅವರು ಬರ್ತಾರೆ, ಪೊಲಿಟಿಕಲಿ ಆಗಿ ಹೇಳ್ತೀನಿ. ತಂಗಡಿಗೆ ಅವರು ಕೂಡ ಬರ್ತಾನೆ ಅಂತ ಹೇಳಿದರು. ಮುಖ್ಯ ಮುಖ್ಯ ಈಗ ಸಂಬಂಧಪಟ್ಟಂಥ ಮಂತ್ರಿಗಳು ಕೂಡ ಎಲ್ಲ ಆಹ್ವಾನ ಕೊಟ್ಟಿದ್ದೆವು, ಬ ಅವ್ರು ಡೆಫಿನೆಟಾಗಿ ಬರ್ತೇವೆ ಅಂತ ಹೇಳಿದ್ದಾರೆ.
ಅಂದ್ರೆ ಉದ್ಘಾಟನೆಗೂ ಒಬ್ರು ಸೆಲೆಬ್ರಿಟಿ ಬೇಕು.
ಅಲ್ಲ, ಹೋದ್ ಸರಿ ಆದಂತ ಸಾಂಸ್ಕೃತಿಕ ಸಾಂಸ್ಕೃತಿಕ ವೈಭವ ಏನಿತ್ತು ಅದು ಈ ಸರಿ ಕಾಣ್ತಾ ಇಲ್ಲ ಇತ್ತು.
ಅದೇ
ಯಾಕಂತಂದ್ರೆ ಹೋದ್ ಸರಿನೂ ಅಷ್ಟೇ ದುಡ್ಡು ತಗೊಂಡಿದ್ರಿ, ಈ ಸರಿ ಸರ್ಕಾರ ಅಷ್ಟೇ ಐವತ್ತು ಲಕ್ಷ ರೂಪಾಯಿ ಮಾತ್ರ ಕಡಿಮೆ ಬಂದಿದೆ.
ಹ್ಞೂ
ಹೋದ್ ಸರಿ ಭಾಳ ವಿಜೃಂಭಣೆಯಿಂದ ಮಾಡಿದ್ರಿ, ಯಾಕೆ ಈ ಸರಿ ಸಪ್ಪ ಆಯ್ತು? ಯಾಕೆ ಶಾಸಕರು ಸಪ್ಪ ಆದ್ರ ಅಂತೇಳಿ.
ಸಪ್ಪೇನಾಗಿಲ್ಲ ಅಲ್ಲ, you don't compare two hundred and two hundred one.
ಇಲ್ಲ ಇಲ್ಲ, ಓಲ್ಡ್ ಅಂಡ್ ಒನ್
ಹ್ಞೂ
ಬಜೆಟ್
ಸರ್ಕಾರ ಇಲ್ಲ ಅಂತ ಹೇಳ್ತಾರೆ,
ಅಲ್ಲಲ್ಲ
ಅಷ್ಟೇ ಐತಲ್ಲ ಸರ್.
ಬಜೆಟ್ ಅಷ್ಟೇ ಇದೆ ಅಲ್ಲ.
ಬಜೆಟ್ ಅಲ್ಲಲ್ಲ, ಸರ್ಕಾರದಿಂದ ಬರೋ ಬಜೆಟ್ ಬೇರೆ ಇತ್ತು, ನಾವು ಕುಂತು ಕುಣ್ದಾಡಿ ಮಾಡಿದ್ದು ಬೇರೆ ಇತ್ತು, ಫರಕ್ ಐತದ.
ಅಲ್ಲ, ನೀವು ಮಾಡಿದ್ರಲ್ಲ ಹೋದ್ ಸರಿ ಎಷ್ಟು ಖರ್ಚು ಮಾಡಿದ್ರಿ? ಹಾ, ಅಲ್ಲ ಅದಷ್ಟೇ
ಈಗ ಮತ್ತೆ ಬಂದು ಹೋದ್ರಲ್ಲ, ಬಂದು ಹೋಗಿದಾರೆ, ಎಲ್ಲಿ ಕಳ್ಕೊಂಡಾರ ಅದಾರಲ್ಲ ಇನ್ನು ಎಲ್ಲಿ ಇಲ್ಲ ಇಲ್ಲ ಅದೇನಿಲ್ಲ, ನೀವೇ ಎಬ್ಸ್ತೀರ ಅದನ್ನು.
ಅಲ್ಲ, ಈ
ಯಾ ಎಲ್ಲ ಯಾವ ಪರ್ಮನೆಂಟ್ ಅದಾನ ಸಿ ಎಮ್ ಇಲ್ಲಿ, ಎಲ್ಲರೂ ಹೋಗಿ ಅದಾರು.
ಎಲ್ಲಿಗೆ
ಅಲ್ಲ, ಇರ್ಲಿ ಇರ್ಲಿ, ನಾವು ಉತ್ಸವ ಬಗ್ಗೆ ಕೇಳೋದಾದ್ರೆ ಇದು ಇದೇ ಪರ್ಮನೆಂಟು, ಉತ್ಸವ ಪರ್ಮನೆಂಟು, ಅದನ್ನ ಯಾಕೆ ಸಪ್ಲೈ ಮಾಡ್ತಾ ಇರೋ ಅನ್ನೋದು ಅಷ್ಟೇ ಪ್ರಶ್ನೆ.
ಹ್ಞೂ ರೀ, ಸಪ್ಪೆ ಏನೂ ಇಲ್ಲ, ಸ್ವಲ್ಪ ಮಾಡುವಾಗ ಅಲ್ಲ
ನೋಡಿ ಸರ್, ನೀವು ಅನುರಾಧ ಅನುರಾಧ ಭಟ್ಟು ನಿಮಗೆ ಒಬ್ಬರು ಬಿಟ್ಟರೆ ಎಂತ ಯಾರಿದ್ರಲ್ಲಿ ಯಾರು ಒಳ್ಳೆ ಒಬ್ಬರೇ ನಿಮ್ಲಿದ್ದಂಥ ಸಭೆಯಲ್ಲಿ ಒಂದು ನಮ್ಮ ಪತ್ರಕರ್ತರು ಯಾರನ್ನ ಇದ್ರೆ ಒಬ್ಬರು ಒಳ್ಳೆಯವರು ಅಂತ ಕಾಣ್ತಾರ
ಅಲ್ಲ ಅದನ್ನು ನೀವು
ಅಲ್ಲ, ಮೈಸೂರು ಅಲ್ಲಿ ಯಾವ ರೀತಿ ಎಷ್ಟ ವಿಜೃಂಭಣೆ ಆಗಿ ಮಾಡ್ತಾರೆ,
ನಿಮಗೆ.
ಸೆಲೆಬ್ರಿಟಿ
ಅಲ್ಲಲ್ಲ
ನಮ್ಮ
ಯಾಕೆ ಅಷ್ಟು ಪ್ರಿಫರೆನ್ಸ್ ಯಾಕೆ ಕೊಡ್ತಾ ಇಲ್ಲ?
ಅಲ್ಲಲ್ಲ ಅಲ್ಲ ಏನಾಗಿದೆ ಅಲ್ಲ ನೋಡ್ರಿ ಇಲ್ಲಿ ನಿಮಗೆ ಹೇಳ ಹೋತು ಎಲ್ಲ ಆಕತಿ.
ಯಾಕೆ ತಗೊಳ್ತಾ ಇಲ್ಲ ಯಾಕೆ ಶಾಸಕರು?
ಈಗ ಐದು ಕೋಟಿ ತಗೊಂಡ್ ಬರೋದ ವೈದ್ಯ ಹಿಡ್ದತ್ತ. ಅಲ್ಲಲ್ಲ, ನಮಗಂತ ನಮಗನ್ನೋಕ್ಕಿಂತ ಏನಾಗೈತಿ, I always speak. ಅದನ್ನು ನೀವೇನು ಮಾತಾಡೋದನ್ನ ಇದನ್ನು ಮಾತಾಡೇ ಮಾತಾಡ್ತೇನೆ ನಾ ಇಲ್ಲಿ. ಅದನ್ನು ಮಾತಾಡಿ ನಿಂತಾಗ ಇಷ್ಟು ಬಂದು ಐತಿದನ್ನ
ಸರ್ಕಾರದ ರೊಕ್ಕ ಇಲ್ಲ ಅಂತಾರೆ ಸರ್, ಅದು ಇದು
ರೊಕ್ಕ ಇಲ್ದ್ರ ಮತ್ತೆ ಈಗ ಯಾಕೆ ಕೊಡ್ತಿದ್ರ?
ಅಲ್ಲ, ಇಲ್ಲ ಐದೇ ಕೋಟಿ ಕೊಟ್ರಲ್ಲ ಅದಕ್ಕೆ.
ಮತ್ತು ಅದು ಐದಾರ ಕೊಡತ್ತಾರ. ಮೊದಲು ಏನು ಮಾಡಿದಾರ?
ಅಲ್ಲ, ಈಗ ನೀವು ನೀವು ಬಂದ್ಮೇಲೆ ಬದಲಾಗ್ಬೇಕಲ್ಲ, ಮೊದಲ್ ಮಾಡ್ದವ್ರು ಮನಿ ಕಳ್ಸಿರಲ್ಲ ಜನ ಸರ್,
ಮೊದಲು ಬ ಅಲ್ಲಲ್ಲ ಈಗ ಬದಲು ಮಾಡಿಲ್ಲ, ಐದೈದು ಎರಡು ಸಲ ತಂದೆವು, ಮತ್ತೇನು ಮಾಡೋದಿನ್ನ?
ಇನ್ನೂ ಜಾಸ್ತಿ ಆಗ್ಲಿ ಅಂತಿದ್ದಾರೆ.
ಮ
ವರ್ಷಕ್ಕೊಂದು ಬರೋ ಉತ್ಸವ ಸರ್.
ಅಲ್ಲ, ಮೈಸೂರು ದಸರಾಕ ಹದಿನೈದು ಇಪ್ಪತ್ತು ಕೊಡ್ತಾರ.
ನಾವು ಯಾರಿಗೂ ಅಪೇಕ್ಷೆ ಕಮ್ಮಿ ತರೋದಿರೋದಿಲ್ಲ.
ಅಲ್ಲ, ಈ ಪ್ರಾದೇಶಿಕ ಅಸಮಾಧಾನ ಏನಿದೆಯಲ್ಲ ಅದನ್ನ ನಿವಾರಣೆ ಮಾಡಬೇಕಾಗಿದ್ದು ಉತ್ತರ ಕರ್ನಾಟಕದ
ಬಟ್
ಅಲ್ಲ, ಮೈಸೂರು ದಸರಾಗೆ ಐವತ್ತು ಕೋಟಿ ಕೊಡ್ತಾರ.
ಎಲ್ಲ ಶಾಸಕರ ನಮ್ಮ ಆ ಕರ್ತವ್ಯ ನಾನು ಮರ್ತ್ ಮರ್
ಆ ಮೈಸೂರವ್ರು ಕೇಳೋ ಧ್ವನಿ ಒಳಗೆ ನೀವು ಕೇಳ್ಬೇಕನ್ನೋದು ನಮ್ ಕಳ್ಕಳಿ ಅರ್ಥ.
ಏ ಅವ್ರ ಕೈ ಹೆಚ್ಚು ಧ್ವನಿ ಮಾಡಿ ಕೇಳ್ತಾವ ಮರ.
ಅಲ್ರಿ, ಅವ್ರು ನೂರ ಐವತ್ತು ಕೋಟಿ ರೂಪಾಯಿ ತರ್ತಾರೆ ಸರ್. ನಿಮ್ಗೆ ಐದು ಕೋಟಿ ರೂಪಾಯಿ ನೀವು ಉತ್ತರ ಕನ್ನಡ ಶಾಸಕರು ಏನ್ ಮಾಡ್ತಾರೆ?
ನೋಡಿ ನೋಡ್ರಿ,
ಮತ್ತೆ ಹತ್ತು ಕೋಟಿ ಬಾಳ.
ಬರೋಬ್ಬರ
ಈಗ ಸ್ಟಾರ್ಟ್ ಆಗೈತಿ.
ಹಾ,
Maybe it will take few years.
ಅಲ್ಲ, ಇನ್ನಾದ್ರೂ ಈ ಪ್ಯಾಲೇಸ್ ಬಣ್ಣ ಮಾಡಿಲ್ಲ ನೀವು.
ಬಂದ್ ಇಲ್ಲಿ ಬಣ್ಣ ಮಾಡಕ್ಕೆ ಇದನ್ನ ಮಾಡಕ್ಕೆ ಬರೋದಲ್ಲ. ಇದನ್ನ ದನ ಅವ್ನು ಹೊರಗೆ ಹಾಕಿ ಮಾಡಿಸಿರ್ತೇವೆ ಇದನ್ನ.
ಹಾ, ಅಲ್ಲ, ಅಂದ್ರೆ ಎಷ್ಟು
ಇದು ಆ್ಯಕ್ಚುಲಿ what has done, ಇದು ಇದೆಲ್ಲ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಬರ್ತೈತಿ. ಇಲ್ಲಿ ಬಣ್ಣ ಮಾಡಕ್ಕೆ ಅಲಾವಿಲ್ಲ. ಇನ್ನು ನಿಮ್ಮಂಥವ್ರು ಬೈತಾರೆ ಅಂತ ರಾತ್ರಿ ರಾತ್ರಿ ಮಾಡಿಸಿರ್ತೇವೆ ಇದನ್ನು.
ಅಲ್ಲ ಸರ್, ಚೆನ್ನಮ್ಮ ಅಭಿವೃದ್ಧಿ ಪ್ರಾಧಿಕಾರದ ಹಣ ಎಷ್ಟಿದೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ರಿ.
ಪ್ರಾಧಿಕಾರ ಇಪ್ಪತ್ತೈದು ಲಕ್ಷ ಐತಿ. ಪ್ರಾಧಿಕಾರ ಹಣನೇ ಬಂತಂತ ಆಸೆ ಆಗಲೇ ಕ್ವಶನ್ ಮಾಡಿದ್ದೀನಿ. ನೋ, ಪ್ರಾಧಿಕಾರದಿಂದ ಒಂದು ರೂಪಾಯಿ ಕೂಡ ಬರೋದಲ್ಲ. ಬೇರೆ ಹೆಡದಿಂದ ಪ್ರಾಧಿಕಾರಕ್ಕೆ ಹಾಕಿ ಪ್ರಾಧಿಕಾರದಿಂದ ಯೂಸ್ ಮಾಡಿದ್ದೆ ಲಾಸ್ಟ್ ಟೈಮ್. ಬಟ್ ಈ ವರ್ಷ ಅದಕ್ಕೆ ಪ್ರೊವಿಷನ್ ಮಾಡಲಿಲ್ಲ. ಬೇರೆ ಕಡೆಯಿಂದನೇ ದುಡ್ಡು ಪಾರ್ಕ್ ಮಾಡಿ ಅದರಿಂದ ಮಾಡತ್ತೀವಿ. ಪ್ರಾಧಿಕಾರ ಹಣದಿಂದ ಉತ್ಸವ ಮಾಡತ್ತಿಲ್ಲ.
ಆಮೇಲೆ ಒಂದು ಅರಮನೆ ಕಟ್ಟಬೇಕಂತ ಹೇಳಿ ಒಂದು ಪ್ಲಾನ್ ಇತ್ತು.
ಅರಮನೆ ನಾವೇನು ಕಟ್ಟಕ್ಕೆ ಹೊಂಟಿರ್ಕಿಲ್ಲಪ್ಪ, ಕೋಟೆ ರಿಪೇರಿ ಮಾಡಕ್ಕೆ ಹೊಂಟಿದ್ವಿ ನಾವು.
Theme park, theme park,
ಅಲ್ಲ ಸರ್, ಶಾಸಕರಾಗಿ ಹೇಳ್ರಿ, ಒಂದು
ಹಾಂ,
theme park,
ಅರಮನೆ ಕಟ್ಟಬೇಕಂತ ಪ್ರಸ್ತಾವನೆ ಇತ್ತು. ಅದು ನಿಮ್ಮ ಸರ್ಕಾರ ನೀವು ಹೊಸದಾಗಿ ಏನಾರ ಸಲ್ಲಿಸಿದ್ರ ಅಥವಾ ಏನಂತ ಹೇಳಿ?
ಅರಮ
theme park.
ಬಿಟ್ರಲ್ಲ.
ಅರಮನೆ ಬಗ್ಗೆ ಪ್ರಸ್ತಾಪ ನಾವು ಮಾಡಿಲ್ಲ. ನಾವು ಕೋಟೆ ಮತ್ತು ಕೋಟೆ ಅಭಿವೃದ್ಧಿಗೆ ಮಾಡಿದ್ವು. ಕೋಟೆ ಅಭಿವೃದ್ಧಿಗೆ ಈಗಾಗಲೇ ಹದಿನೆಂಟು ಕೋಟಿ ರೂಪಾಯಿ ಕೆಲಸ ಟೆಂಡರ್ ಆಗೈತಿ, ಕೆಲಸ ಕೂಡ ಸ್ಟಾರ್ಟ್ ಐತಿ. ಇದು ಮುಗಿದ ತಕ್ಷಣ ಈಗ ಆಲ್ಮೋಸ್ಟ್ ಈಗ ಟೆಂಡರ್ ಹಂತದಾಗ ಥೀಮ್ ಪಾರ್ಕ್ ಐತಿ. ದುಡ್ಡು ಕೂಡ ಎಲ್ಲ ಪಾರ್ಕ್ ಆಗೈತಿ. ಅದನ್ನು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟಿಗೆ ಟ್ರಾನ್ಸ್ಫರ್ ಮಾಡಿ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ದವ್ರು ಅದನ್ನು ಟೆಂಡರ್ ಕರೆದು ಅದು ಥೀಮ್ ಪಾರ್ಕ್ ಕೊಡ್ತಾರೆ. Almost fifty eight crores has been given to ಇದು ನಮ್ಮ ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರ ಕೊಡ್ಬೇಕನ್ನುವಂಥದ್ದು ಆಲ್ರೆಡಿ ನಮ್ಮ ಪ್ರಾಧಿಕಾರದ ಮೀಟಿಂಗ್ನಲ್ಲೂ ಆಗೈತಿ. ಆ ಪ್ರಕಾರ ಒನ್ ಥರ್ಡ್ ಅಮೌಂಟ್ ಜಮಾ ಕೂಡ ಮಾಡಿ ಅದನ್ನು ರೆಡಿ ಮಾಡಿದ್ದಾರೆ.
ಸರ್, ಈಗ ರಾಯಣ್ಣನ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಹನ್ನೆರಡು ನೂರು ಕೋಟಿ, ಹದಿಮೂರು ನೂರು ಕೋಟಿ.
ಸರ್, ರಾಯಣ್ಣ.
ಆದ್ರೆ ಚೆನ್ನಮ್ಮನ ಅದಿಲ್ರಿ, ಚೆನ್ನಮ್ಮನ ಪ್ರಾಧಿಕಾರಕ್ಕೆ ಬರೀ ಮೂವತ್ ನಲ್ವತ್ತು ಕೋಟಿ.
ಏ ಎಲ್ಲಿ ಹನ್ನೆರಡು ನೂರು ಹದಿಮೂರು ನೂರು ಐತಿ? ಎರಡು ನೂರ ಅರವತ್ತು ಕೋಟಿ ಐತಿ, ಹದಿಮೂರು ನೂರು ಕೋಟಿ ಎಲ್ಲಿ ಐತಿ?
ಎಷ್ಟು ಗ್ಯಾಪ್ ರೀ ಅದು? ಗ್ಯಾಪ್ ಎಷ್ಟು?
ಅಲ್ಲಿ.
ಇಲ್ಲ ಇಲ್ಲ, ನಾನು ಅದ್ರ ಬಗ್ಗೆ ದೊಡ್ಡ ಕಾನ್ಸಂಟ್ರೇಷನ್ ಮಾಡತ್ತಿಲ್ಲ. ಅಲ್ಲಲ್ಲ, ಇದ್ದಿದ್ದು ಫ್ಯಾಕ್ಟ್ ಹೇಳತ್ತೇನೆ. What has to be done here locally, ಚೆನ್ನಮ್ಮನ ಈ ನಮ್ಮ ಕೋಟೆ ಆವರಣ ಅಲ್ಲಿ ಥೀಮ್ ಪಾರ್ಕ್ ನಿರ್ಮಾಣ ಮಾಡಿ ಅದನ್ನು ಅದಕ್ಕೊಂದು ರೂಪ ಕೊಡಬೇಕು ಅನ್ನುವಂಥದ್ದು ಒಂದು ಬ್ಲೂ ಪ್ರಿಂಟ್ ಹಾಕೊಂಡಿದ್ದೇನೆ. ಫೈವ್ ಇಯರ್ಸ್ದಾಗ ಏನು ಮಾಡ್ಬೇಕು ಇದನ್ನು ಇದನ್ನು ಯಾವ ಹಂತಕ್ಕೆ ತಂದಿಡ್ಬೇಕು, only focus is on that. ಅದನ್ನು ಬಿಟ್ಟು ಉಳ್ಕಿದ್ದು ಇಂದ್ರ ಚಂದ್ರ ಅಂತ ಹೇಳಿಲ್ಲ, ಹೇಳೋದನ್ನು ಇಲ್ಲ. ಇದನ್ನು ಎಷ್ಟು ಆಕೈತಿ ಇದನ್ನು ಸರಿಯಾಗಿ ಮಾಡಿ ಅದಕ್ಕೊಂದು ಚಾಲನೆ ಕೊಡುವಂಥದ್ದು ಮಾಡ್ತೇವೆ. ಯಾರಿಗೆ ಇಲ್ಲ, ಅವ್ರು ಹೇಳಿದವ್ರು ಕಳಿಸ್ಬೇಕು, ನಾ ಯಾಕೆ ಕಳಿಸ್ಲಿ? ನಾವು ಕೊಟ್ಟಿದ್ದೆವು ಅಲ್ಲ, ರಾಜ್ಯ ಸರ್ಕಾರದಿಂದ ಅನ್ನೋಕ್ಕಿಂತ ನಾವು ಪ್ರಪೋಸಲ್ ಆಲ್ರೆಡಿ ಗಿವನ್. ಅವ್ರು ಮೂವ್ ಮಾಡಿ ತರುವಂಥದ್ದು ಅವ್ರು ಮಾಡ್ಬೇಕು.
ಇನ್ನೊಂದ್ ಎರಡ್ ಮೂರ್ ದಿವ್ಸ ಉಳಿತಾವ್ರಿ ಉದ್ಘಾಟನೆಗೆ.
ಒಬ್ರು ಚಲೋ ಸೆಲೆಬ್ರಿಟಿ.
ಏ, ಸೆಲೆಬ್ರಿಟಿ ನೀವ ನಾವ ಮಾಡು ನಡಿ, ಅವ್ರನ್ನೇನು ಮಾಡ್ತೀವಿ?
ಸರ್ ರಾ- ಸರ್ ರಾಣಿ ಚೆನ್ನಮ್ಮಾಜಿಯವರ ಜನ್ಮಸ್ಥಳ ಸು- ಸು- ಸ್ವತಂತ್ರ ಸಿಕ್ಕು ಎಪ್ಪತ್ತೆಂಟು ವರ್ಷಗಳಿಗೂ ಕೂಡ ಇನ್ನೂವರೆಗೂ ಸರ್ಕಾರದ ಸುಪರ್ದಿಗೆ ತಗೊಂಡು ಅಭಿವೃದ್ಧಿ ಪಡಿಸ್ತಾ ಇಲ್ಲ, ಯಾಕೆ ಸರ್?
ಅದಕ್ಕೆ ಈಗ ದಿಸ್ ಮತ್ತೆ ಏನು ಸೆಕೆಂಡ್ ಕ್ವಶನ್ ಇದು. ಮೊನ್ನೆ ಅದಕ್ಕೆ ಆನ್ಸರ್ ಕೊಟ್ಟಿದ್ದೆವು. ಆಲ್ರೆಡಿ ಪ್ರಾಧಿಕಾರದಾಗ ಸಬ್ಜೆಕ್ಟ್ ತೊಗೊಂಡಾರು, ಅದು ಪ್ರೈವೇಟ್ ಪ್ರಾಪರ್ಟಿ ಇರೋದ್ರಿಂದ ಅದಕ್ಕೆ ಸರ್ಕಾರದಿಂದ ಅವ್ರನ್ನ ಪ್ರೈವೇಟ್ ಪ್ರಾಪರ್ಟಿ ಅವ್ರನ್ನ ಮನವೊಲಿಸಿ ತಗೊಳ್ಳುವಂಥ ಕೆಲಸ ನಡೆದೈತಿ. ಬಹುತೇಕ ಕೆಲವೇ ದಿವಸದಾಗ ಅದಕ್ಕೆ ಅದಕ್ಕೊಂದು.
ಸಾಕಷ್ಟು ಸಾಕಷ್ಟು ವಿಳಂಬ ಆಗಿದೆ ಸರ್
ಇನ್ನೊಂದು ತ್ರೀ ಫೋರ್ ಮಂತ್ಸ್ ಒಳಗಡೆ ಮಾಡ್ತೀವಿ.
Thank you, thank you.
ಈಗಾಗಲೇ.
Okay sir.
Thank you.